ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಈ ತೂಕ ಇಳಿಸಲಿಕ್ಕೆ ಶರೀರದ ಶುದ್ಧೀಕರಣ ಈ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. Weight loss for detox, for weight loss detox ಅಂತ ಹೇಳ್ಬೋದು. ಹಾಗೆ ಇದನ್ನು ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. Weight loss detox therapy. ಈ ವೇಟ್ ಲಾಸ್ ಡಿಟಾಕ್ಸ್ ಥೆರಪಿ ಅಂತ ಹೇಳಿದ್ರೆ ಶರೀರಕ್ಕೆ ಪೋಷಣೆಯನ್ನು ಒದಗಿಸುವ ಆಹಾರವನ್ನು ಸೇವನೆ ಮಾಡೋದು, ಶರೀರ ಶುದ್ಧೀಕರಣವನ್ನು ಮಾಡ್ತಕ್ಕಂಥ ಆಹಾರಗಳ ಸೇವನೆ ಮಾಡೋದು. ಶರೀರದ ಪೋಷಣೆಯ ಜೊತೆ ಜೊತೆಗೆ ಶರೀರ ಶುದ್ಧೀಕರಣವನ್ನು ಮಾಡುವ ಆಹಾರಗಳು ಯಾವುವೋ ಅಂಥ ಆಹಾರಗಳನ್ನು ಸೇವಿಸೋದ್ರಿಂದ ನಮ್ಮ ಶರೀರದಲ್ಲಿ ಏನಾಗ್ತದೆ, ಕಲ್ಮಶಗಳ ಶುದ್ಧೀಕರಣ ಆಗ್ತದೆ. ಹಾಗಿದ್ರೆ ಅಂಥ ಆಹಾರಗಳು ಯಾವುದು? ಮೊದಲನೇದು the best detox food ಅಂತ ಹೇಳಿದ್ರೆ ಒಂದಿಷ್ಟು ಜ್ಯೂಸ್ಗಳನ್ನು ನಿಮಗೆ ಹೇಳ್ತೇನೆ. ಆ ಜ್ಯೂಸ್ಗಳನ್ನು ನೀವು ಸೇವನೆ ಮಾಡ್ತಾ ಹೋದರೆ ನಿಮ್ಮ ಶರೀರದಲ್ಲಿರ್ತಕ್ಕಂಥ ಫ್ಯಾಟ್ ಮೆಟಬಾಲಿಸಮಿನ ಅಸಮತೋಲನಗಳು ಸಂಪೂರ್ಣವಾಗಿ ಸಮತೋಲನ ಸ್ಥಿತಿಗೆ ಬರ್ತವೆ. ಫ್ಯಾಟ್ ಮೆಟಬಾಲಿಸಮ್ ಸಿಸ್ಟಮ್ ಅಂತ ಏನಿರ್ತದಲ್ಲ ಅದು ಕ್ರಿಯಾಶೀಲವಾಗುತ್ತೆ. ಫ್ಯಾಟ್ ಮೆಟಬಾಲಿಸಮ್ ಕ್ರಿಯಾಶೀಲವಾಗಿರದೇ ಇದ್ದಾಗ ಮಾತ್ರ ಈ ಒಂದು ಬೊಜ್ಜು, ಕೊಲೆಸ್ಟ್ರಾಲು ಹೆಚ್ಚು ಶರೀರದಲ್ಲಿ ಸಂಗ್ರಹಣೆ ಆಗ್ತದೆ. ಅದಕ್ಕೆ ಇದು ಫ್ಯಾಟ್ ಮೆಟಬಾಲಿಸಮನ್ನು ಕ್ರಿಯಾಶೀಲಗೊಳಿಸುವ ಶಕ್ತಿಯನ್ನು ಹೊಂದಿರತಕ್ಕಂಥ ಜ್ಯೂಸ್. ಹಾಗೆ ನಾ ಈಗ ಹೇಳ್ತಾ ಇರತಕ್ಕಂಥ ಜ್ಯೂಸು ಮಲಬದ್ಧತೆ ಮತ್ತು ಅಜೀರ್ಣದ ಸಮಸ್ಯೆಯನ್ನು ಕೂಡ ಶಾಶ್ವತವಾಗಿ ಗುಣಪಡಿಸ್ತಕ್ಕಂಥ ಜ್ಯೂಸ್ಗಳು. ಹೀಗೆ ಅಜೀರ್ಣ ಮತ್ತು ಮಲಬದ್ಧತೆ ದೂರ ಆಯಿತು ಅಂದರೆ ಶರೀರ ತನ್ನಿಂತಾನೇ ಶುದ್ಧಿಯಾಗುತ್ತೆ. ಅಜೀರ್ಣ ಮಲಬದ್ಧತೆಯೇ ದೇಹದಲ್ಲಿ ಅಶುದ್ಧತೆಗಳು ಹೆಚ್ಚಾಗಲಿಕ್ಕೆ ಕಾರಣ. ತಿಂದಿರುವ ಆಹಾರ ಪ್ರಸಾದ ಭಾಗವಾಗಿ ಮತ್ತು ಕೆಟ್ಟ ಭಾಗವಾಗಿ ಪರಿವರ್ತನೆಯಾಗಿ, ಪ್ರಸಾದ ಭಾಗವಾಗಿ ಪರಿವರ್ತನೆಯಾಗಿರುವ ಆ ಸಾರ ಅಂಶ ಸಪ್ತಧಾತುಗಳಿಗೆ ಪೋಷಣೆಯನ್ನು ಕೊಡೋದರ ಮೂಲಕ ಕೆಟ್ಟ ಭಾಗ ನಮ್ಮ ಶರೀರದಿಂದ ಸಂಪೂರ್ಣವಾಗಿ ಮಲಮೂತ್ರದ ರೂಪದಲ್ಲಿ ಹೊರಗಡೆ ಹೋಗಬೇಕು. ಅದು ಹಾಗಾಗದೇ ಇದ್ದಾಗ ಶರೀರದಲ್ಲಿ ಹೊಲಸು ಸಂಗ್ರಹಣೆ ಆಗ್ತದೆ. ಅದೇ ಕೊಬ್ಬು, ಕೊಲೆಸ್ಟ್ರಾಲು ಬೊಜ್ಜಿಗೆ ಕಾರಣ ಆಗ್ತದೆ. ಅದಕ್ಕಾಗಿ ಅಜೀರ್ಣ ದೂರ ಆದರೆ ಬೊಜ್ಜಿನ ಸಮಸ್ಯೆಗೆ ಶಾಶ್ವತ ಪರಿಹಾರ.
ಮತ್ತು ಮಲಬದ್ಧತೆಯೂ ಕೂಡ ಪ್ರಧಾನ ಕಾರಣ ಆಗಿರ್ತದೆ. ಅದಕ್ಕಾಗಿ ಮಲಬದ್ಧತೆ ನಿವಾರಣೆಯನ್ನು ಮಾಡ್ತಕ್ಕಂಥ ಒಂದಿಷ್ಟು ಒಳ್ಳೆಯ ಅಂಶಗಳು ಕೂಡ ಇದರಲ್ಲಿದ್ದಾವೆ. ಮಲಬದ್ಧತೆ ಮತ್ತು ಅಜೀರ್ಣನೇ ವೇಟ್ ಹೆಚ್ಚಿಗೆ ಆಗಲಿಕ್ಕೆ ಪ್ರಧಾನ ಕಾರಣ ಅಂತ ಬಹಳ ಜನರಿಗೆ ಗೊತ್ತೇ ಇಲ್ಲ. ಅದನ್ನು ಸರಿಯಾಗಿ ತಿಳ್ಕೊಂಡ್ರೆ ತನ್ನಿಂತಾನೇ ವೇಟು ವೇಗವಾಗಿ ಕಮ್ಮಿ ಆಗ್ತದೆ. ಅದರ ಬದಲಾಗಿ ನಾವು ಎಷ್ಟೇ ಸರ್ಕಸ್ ಮಾಡಿ ಏನೇ ಪತ್ತೆ ಮಾಡಿದರೂ ಕೂಡ ಗುಣ ಆಗೋದಿಲ್ಲ. ಭಾಳ ಜನ ಪತ್ತೆ ಮಾಡ್ತಿರ್ತಾರೆ, ಊಟ ಬಿಟ್ಟು ನೋಡ್ತಾರೆ, ಬರೀ ನೀರಲ್ಲೇ ಇರ್ತಾರೆ, ಆದರೂ ಕೂಡ ಒಂದು ಗ್ರಾಮು ಕೂಡ ತೂಕ ಇಳಿತಾ ಇರಲ್ಲ ಅವ್ರದ್ದು, ಬೇಸತ್ಬಿಟ್ಟಿರ್ತಾರೆ. ಯಾಕಂದರೆ ಜೀರ್ಣಾಂಗ ವ್ಯವಸ್ಥೆ ಹಾಳಾಗಿರುತ್ತೆ, ಮಲಬದ್ಧತೆ ಹೆಚ್ಚಾಗಿರುತ್ತೆ. ಅದಿದ್ದಾಗ ನೀವು ಎಷ್ಟೇ ಡೈಟ್ ಮಾಡಿದರೂ ಶರೀರಕ್ಕೆ ಶಕ್ತಿ ಕಮ್ಮಿ ಆಗುತ್ತೆ ಹೊರತು ತೂಕ ಕಮ್ಮಿ ಆಗೋದಿಲ್ಲ. ಅದಕ್ಕೆ ಶರೀರಕ್ಕೆ ಶಕ್ತಿಯ ಕೊರತೆನೂ ಆಗಬಾರ್ದು. ನಿಧಾನವಾಗಿ ಹಾಗೂ ಅಪಾಯರಹಿತವಾಗಿ ನಿಮ್ಮ ತೂಕ ಕಮ್ಮಿಯಾಗಿ ಬೊಜ್ಜು ಸಂಪೂರ್ಣವಾಗಿ ಕರಗಿ ನಿಮ್ಮ ಶರೀರ ಆ ಒಂದು ಶಕ್ತಿ ಮತ್ತು ಸಪೂರವಾಗಿರಬೇಕು ಅಂತ ಹೇಳಿದರೆ, ಶಕ್ತಿದಾಯಕವಾಗಿ ಮತ್ತು ಸಪೂರವಾಗಿರಬೇಕಂದ್ರೆ ನಾವೊಂದಿಷ್ಟು ಜ್ಯೂಸ್ಗಳನ್ನು ನಿಮಗೆ ಹೇಳ್ತೇನೆ. ಹಾಗಿದ್ರೆ ತಡ ಮಾಡೋದು ಬೇಡ, ಆ ಜ್ಯೂಸ್ಗಳು ಯಾವುವು ಅನ್ನೋದನ್ನು ನೋಡೋಣ. ಮೊದಲನೇದು the best juice ಅಂದರೆ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು, ಎರಡನೇದ್ದು ಸೋರೆಕಾಯಿ ಜ್ಯೂಸು, ಮೂರನೇದ್ದು ಬೂದು ಕುಂಬಳಕಾಯಿ ಜ್ಯೂಸು, ನಾಲ್ಕನೇದ್ದು ನೆಲನೆಲ್ಲಿಯ ಜ್ಯೂಸ್. ನೆಲನೆಲ್ಲಿ ಅಂತ ಬರ್ತದೆ, ನೆಲನೆಲ್ಲಿ ಭೂಮಿ ಆಮ್ಲ ಅಂತ ಆಯುರ್ವೇದದಲ್ಲಿ ಕರೀತಾರೆ, ಅದು ನಾಲ್ಕನೇದು. ಇನ್ನು ಐದನೇದು ಯಾವುದು ಅಂತ ಹೇಳಿದರೆ ವೆಯ್ಟ್ ಲಾಸ್ ಮಾಡಲಿಕ್ಕೆ the best juice ಅಂತ ಹೇಳಿದರೆ ಬೇವಿನ ಎಲೆಯ ಜ್ಯೂಸ್. ಬೇವಿನ ಎಲೆ ಜ್ಯೂಸ್ ಕುಡಿಬೋದಾ? ಕುಡಿಯಬಹುದು. ಅದರಕ್ಕೆ ಕಹಿ ಆದರೆ ಅದು ಉದರಕ್ಕೆ ಸಿಹಿ ಇರ್ತದೆ. ಒಂದು ನಿಮಿಷ ನೀವು ಕಷ್ಟಪಟ್ಟು ಕುಡಿದ್ರೆ ಅದು ನಿಮಗೆ 100 ವರ್ಷದ ಆಯಸ್ಸನ್ನು ಕೊಡ್ತದೆ. ಹಾಗಿದ್ರೆ ಈ ಎಲ್ಲ ಜ್ಯೂಸ್ಗಳನ್ನು ಯಾವಾಗ ಸೇವನೆ ಮಾಡಬೇಕು? ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡಬೇಕು. ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಮಾಡಲಿಕ್ಕೆ ಒಂದು 3ರಿಂದ 4 ಬೆಟ್ಟದ ನೆಲ್ಲಿಕಾಯಿ ಸಾಕು. ಸೋರೆಕಾಯಿ ಜ್ಯೂಸು, ಬೂದು ಕುಂಬಳಕಾಯಿ ಜ್ಯೂಸ್ ಮಾಡಲಿಕ್ಕೆ 200 ಗ್ರಾಮ್ನಷ್ಟು ಆ ಒಂದು ಬೂದು ಕುಂಬಳಕಾಯಿ ಸೋರೆಕಾಯಿಯನ್ನು ಬಳಸ್ಕೋಬೋದು. ಆಮೇಲೆ ನೆಲನೆಲ್ಲಿಯನ್ನು ಜ್ಯೂಸ್ ಮಾಡಿ ಕುಡಿಬೇಕಂದ್ರೆ ಒಂದು ಮುಷ್ಟಿ ನೆಲನೆಲ್ಲಿಯನ್ನು ಹಾಕ್ಕೊಂಡು ಹಸಿ ಸೊಪ್ಪನ್ನು ಹಾಕ್ಕೊಂಡು ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಬೇವಿನ ಸೊಪ್ಪಾದರೆ ಒಂದು 40ರಿಂದ 50 ಎಲೆಗಳನ್ನು ಜ್ಯೂಸ್ ಮಾಡಿ ಕುಡಿಬೋದು. ಯಾವಾಗ? ಬೆಳಗ್ಗೆ ಖಾಲಿ ಹೊಟ್ಟೆಲಿ 6 ಗಂಟೆಗೆ. ಇವಿಷ್ಟು ಡಿಟಾಕ್ಸ್ ಜ್ಯೂಸ್ಗಳು, ಬೆಸ್ಟ್ ಡಿಟಾಕ್ಸ್ ಜ್ಯೂಸ್ಗಳು ವೆಯ್ಟ್ ಲಾಸ್ ಮಾಡಲಿಕ್ಕೆ. ಅದರಲ್ಲಿ ಬೇಕಾದ್ರೆ ಒಂದು ಎರಡೆರಡು ಚಿಟಿಕೆ ಕಾಳುಮೆಣಸಿನ ಪುಡಿ, 2ರಿಂದ 3 ಚಿಟಿಕೆ, ಆಮೇಲೆ ಒಂದು ಅರ್ಧ ಚಮಚ ಸೈಂಧವ ಲವಣವನ್ನು ತಾವು ಬೆರೆಸ್ಕೊಂಡು ಸೇವನೆ ಮಾಡಬಹುದು. ಇನ್ನು ಅದಾದಮೇಲೆ ಆಹಾರದಲ್ಲಿ ಡಿಟಾಕ್ಸ್ ಥೆರಪಿ ಹೇಗೆ ಅಂದರೆ, ಸೊಪ್ಪು, ತರಕಾರಿ, ಹಣ್ಣುಗಳನ್ನು 1 ತಿಂಗಳುಗಳ ಕಾಲ ತಿನ್ನೋದು. ಸೊಪ್ಪು ತರಕಾರಿ ಹಸಿ ತಿಂದಾಗ ಕೆಲವೊಬ್ಬರಿಗೆ ಗ್ಯಾಸ್ಟ್ರಿಕ್ ಆಯಿತು ಅಂತ ಹೇಳಿದ್ರೆ ಅಂಥವರು ಸೊಪ್ಪು ತರಕಾರಿಗಳನ್ನು ಪಲ್ಯ ಮತ್ತು ಸೂಪಿನ ರೂಪದಲ್ಲಿ ಸೇವನೆ ಮಾಡಿ ಹಣ್ಣುಗಳನ್ನು ಜ್ಯೂಸು ಅಥವಾ ಹಾಗೆ ಸೇವನೆ ಮಾಡ್ಬೋದು. ಹೀಗೆ ನೀವು ಸೊಪ್ಪು, ತರಕಾರಿ, ಹಣ್ಣುಗಳನ್ನೇ 1 ತಿಂಗಳುಗಳ ಕಾಲ ನಿರಂತರವಾಗಿ ಸೇವನೆ ಮಾಡೋದ್ರಿಂದ ನಿಮ್ಮ ತೂಕ ಏನಾಗುತ್ತೆ, ವೇಗವಾಗಿ ಕಮ್ಮಿ ಆಗ್ತದೆ.
ಇದು detox therapy for a weight loss ಅಂತ ಹೇಳ್ಬೋದು. ಶರೀರ ಶುದ್ಧೀಕರಣದ ಪ್ರಕ್ರಿಯೆ ತೂಕ ಕಡಿಮೆ ಮಾಡಲಿಕ್ಕಾಗಿ ಇದನ್ನು ನೀವು ಬಳಸ್ಕೊಂಡ್ರೆ ನೀವು ಯಾವುದೇ ರೀತಿಯಾಗಿರ್ತಕ್ಕಂಥ ಅಡ್ಡ ಪರಿಣಾಮಗಳಿಲ್ಲದೆ ತೂಕ ಕಮ್ಮಿ ಮಾಡ್ಕೋಬೋದು. ಈ ಥೆರಪಿಯನ್ನು ಗರ್ಭಿಣಿ ಸ್ತ್ರೀಯರಾಗಲಿ, ಸ್ತನಪಾನ ಮಾಡಿಸ್ತಕ್ಕಂಥ ಸ್ತ್ರೀಯರಾಗಲಿ, ಕಿಡ್ನಿ ಸಮಸ್ಯೆ ಇರ್ತಕ್ಕಂಥವ್ರಾಗಲಿ ಮಾಡುವಂತಿಲ್ಲ. ಉಳಿದಂತೆ ಯಾರು ಬೇಕಾದರೂ ಇದನ್ನು ಥೆರಪಿಯನ್ನು ಬಳಸ್ಕೋಬೋದು, ಉಪಯೋಗಿಸ್ಕೊಳ್ಬೋದು. ಕಠಿಣ ಕಾಯಿಲೆಗಳಿಂದ ಬಳಲ್ತಾ ಇದ್ದವರು ವೈದ್ಯರ ಸಲಹೆಗನುಸಾರವಾಗಿ ಈ ಥೆರಪಿಯನ್ನು ನೀವು ಅಳವಡಿಸ್ಕೊಳ್ಬೇಕಾಗ್ತದೆ. ಇನ್ನು ಇಷ್ಟೆಲ್ಲ ಮಾಡಿದರೂ ಕೂಡ ಕೆಲವೊಬ್ಬರಿಗೆ ಆಗ್ತಾ ಇರೋದಿಲ್ಲ, ವೇಟ್ ಲಾಸ್ ಮಾಡೋದು ತುಂಬ ಕಷ್ಟ ಇರುತ್ತೆ. ಅದಕ್ಕೆ the best ಚಿಕಿತ್ಸೆ ಅಂದರೆ ಪಂಚಕರ್ಮ ಚಿಕಿತ್ಸೆ. ಆಯುರ್ವೇದ ಪಂಚಕರ್ಮ ಚಿಕಿತ್ಸೆ ಕೇವಲ ತೂಕ ಕಮ್ಮಿ ಮಾಡೋದಷ್ಟೇ ಅಲ್ಲ, blood cell, muscle cell, skin cell, bone cell, ಇವೆಲ್ಲ ಶರೀರದ ಎಲ್ಲ ಸೆಲ್ಸ್ಗಳನ್ನು ಕೂಡ ಎಳೆ ಎಳೆಯಾಗಿ ಸೋಸಿ ಸ್ವಚ್ಛ ಮಾಡುವ, ಶುದ್ಧೀಕರಣ ಮಾಡುವ ಅತ್ಯಂತ ಜಗತ್ತಿನ ಸರ್ವಶ್ರೇಷ್ಠ ಚಿಕಿತ್ಸೆ ಅಂತ ಹೇಳಿದರೆ ಪಂಚಕರ್ಮ ಚಿಕಿತ್ಸೆ. ಅಲ್ಲಿ ಶ್ರೋತಸ್ಸುಗಳ ಶುದ್ಧೀಕರಣವನ್ನು ಮಾಡೋದ್ರ ಜೊತೆಗೆ ಸಪ್ತಧಾತುಗಳ ಶುದ್ಧೀಕರಣ, ಧಾತುಗಳ ಬ್ಯಾಲೆನ್ಸಿಂಗ್, ಅದ್ರ ಜೊತೆಗೆ ದೋಷಗಳನ್ನು ಕೂಡ ಸಮತೋಲನದಲ್ಲಿಡ್ತಕ್ಕಂಥ ಶಕ್ತಿ ಈ ಒಂದು ಪಂಚಕರ್ಮ ಚಿಕಿತ್ಸೆಗಿದೆ. ಹಾಗಾಗಿ ಈ ಗಾಡಿಗೆ ಹೇಗೆ ಸರ್ವಿಸ್ ಮಾಡಿಸ್ತಿರಲ್ಲ ವರ್ಷಕ್ಕೊಮ್ಮೆ, ಈ ಬಾಡಿಗೂ ಕೂಡ ಪಂಚಕರ್ಮ ಚಿಕಿತ್ಸೆ ಅಂತಕ್ಕಂಥ ಸರ್ವಿಸನ್ನು ವರ್ಷಕ್ಕೊಂದ್ಸಲ ಯಾರು ಮಾಡಿಸ್ಕೊಳ್ತಾರೆ ಅವ್ರಿಗೆ ಯಾವುದೇ ಆರೋಗ್ಯದ ಸಮಸ್ಯೆಗಳು ಬರಲಿಕ್ಕೆ ಸಾಧ್ಯನೇ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ, ಅದಕ್ಕೆ ಪಂಚಕರ್ಮ ಚಿಕಿತ್ಸೆ ಜೊತೆಗೆ ಆಹಾರ ಪದ್ಧತಿ ಮತ್ತು ಜೀವನ ಪದ್ಧತಿಯನ್ನು ಕೂಡ ನಾವು ಆಯುರ್ವೇದದ ಪ್ರಕಾರನೇ ಇಟ್ಕೊಂಡು ಬದುಕಿದರೆ ಅದು ಒಳ್ಳೆಯದಾಗ್ತದೆ. ಇಲ್ಲಾಂದರೆ ನೀವು ಏನೇ ಚಿಕಿತ್ಸೆ ತೆಗೆದುಕೊಂಡ್ರೂ ಕೂಡ ಪ್ರಯೋಜನಕಾರಿಯಾಗೋದಿಲ್ಲ. ಅದಕ್ಕಾಗಿ ಚಿಕಿತ್ಸೆ ಜೊತೆಗೆ ನಾವು ಆಹಾರದ ನಿಯಮಗಳನ್ನು ಹೇಳಿಕೊಡ್ತೇವೆ ನಮ್ಮ ಆಶ್ರಮದಲ್ಲಿ. ಭಾಳ ಜನರು ಈ ಪಂಚಕರ್ಮ ಚಿಕಿತ್ಸೆಯಲ್ಲಿ 15-20 kg ತೂಕ ಕಮ್ಮಿ ಆಗಿದ್ದಾರೆ ನಮ್ಮ ಆಶ್ರಮದಲ್ಲಿ 21 ದಿವಸದಲ್ಲಿ, 14 ದಿವಸದಲ್ಲಿ. ಹಾಗಾಗಿ ತೂಕ ಇಳಿಸ್ಲಿಕ್ಕೆ the best ಚಿಕಿತ್ಸೆ ಅಂದರೆ ಪಂಚಕರ್ಮ ಚಿಕಿತ್ಸೆ, ಅಪಾಯರಹಿತವಾಗಿ. ಹಾಗೂ ಬರೀ ತೂಕ ಕಮ್ಮಿ ಮಾಡೋದಷ್ಟೇ ಅಲ್ಲ, ಜೀವನದಲ್ಲಿ BP, sugar, kidney problem ಅಂತಿಂಥ ಆಟೋಇಮ್ಯೂನ್ ಡಿಸೀಸ್ಗಳು, ಮಾರಣಾಂತಿಕ ರೋಗಗಳು, ಕ್ಯಾನ್ಸರ್ ಅಂತಕ್ಕಂಥ ಮಾರಣಾಂತಿಕ ಸಮಸ್ಯೆಗಳು ಬರದಂತೆ ನಮ್ಮನ್ನು ತಡೆಯುವ ಸರ್ವಶ್ರೇಷ್ಠ ಚಿಕಿತ್ಸೆನೇ ಪಂಚಕರ್ಮ ಚಿಕಿತ್ಸೆ. ಇದನ್ನು ತಾವು ಬಳಸ್ಕೊಂಡು ತಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು. ಮೊದಲು ಮನೆಯಲ್ಲಿ ನಾವು ಹೇಳಿರುವ ಮನೆ ಮದ್ದನ್ನು ಪ್ರಯತ್ನ ಮಾಡಿ, ತದನಂತರದಲ್ಲಿ ಆಗದೇ ಇದ್ದ ಪಕ್ಷದಲ್ಲಿ ಪಂಚಕರ್ಮ ಚಿಕಿತ್ಸೆ ತೆಗೆದುಕೊಳ್ಬೇಕು. ಪಂಚಕರ್ಮ ಯಾರು ಬೇಕಾದರೂ ತೆಗೆದುಕೊಳ್ಬೋದು, ಪಂಚಕರ್ಮ ಚಿಕಿತ್ಸೆನ ತೆಗೆದುಕೊಳ್ಬೋದು. ಹಾಗೆಯೇ ಕೆಲವೊಬ್ಬರಿಗೆ ಮಾತ್ರ ನಿಷಿದ್ಧ ಇರ್ತದೆ. ಅದು ಕಿಡ್ನಿ ಸಮಸ್ಯೆ ಇರ್ತಕ್ಕಂಥವ್ರಿಗೆ, ಭಯಾನಕ ದೀರ್ಘಕಾಲದ ತೊಂದರೆ ಇರ್ತಕ್ಕಂಥವ್ರಿಗೆ ಪ್ರಾಹಿಬಿಟೆಡ್ ಇರ್ತದೆ, ಅಲ್ಲಿ ಮಾಡಲಿಕ್ಕಾಗೋದಿಲ್ಲ. ಉಳಿದಂತೆ ಎಲ್ಲರೂ ಪಂಚಕರ್ಮ ಚಿಕಿತ್ಸೆನ ತೆಗೆದುಕೊಳ್ಳೇಬೇಕು ಅಂತಕ್ಕಂಥ ವಿಶೇಷ ಸೂಚನೆಯನ್ನು ಕೊಡ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ಈ ಮಾಹಿತಿನ ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ತಾವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಕ್ಕಂಥ ವಿನಂತಿ ಮಾಡ್ಕೊಳ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣ.